ನೋಡಿ ನೋಡ್ತಿದ್ದಂಗೆ ಶಿವರಾತ್ರಿ ಹಬ್ಬನೂ ಕೂಡ ಬಂದ್ಬಿಡ್ತು. Welcome back to my channel ಬಂಧುಗಳೇ, ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮಲ್ಲಿ ಹಬ್ಬಗಳಿಗೇನು ಕೊರತೆ ಇಲ್ಲ, ಮತ್ತು ಪ್ರತಿಯೊಂದು ಹಬ್ಬಕ್ಕೂ ಅದರದೇ ಆದ ವಿಶೇಷತೆ ಇರುತ್ತೆ, ಅದರದೇ ಆದ ತಿಂಡಿ ತಿನಿಸುಗಳ ವಿಶೇಷತೆ ಇರುತ್ತೆ. ಸೊ ಈ ಶಿವರಾತ್ರಿಲೂ ಕೂಡ ನಾವು ತಂಬಿಟ್ಟನ್ನ ವಿಶೇಷವಾಗಿ ಮಾಡ್ತೀವಿ. ಸೊ ನಾನು ಕೂಡ ಇವತ್ತು ತಂಬಿಟ್ಟು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈ ತಂಬಿಟ್ಟು ಮಾಡೋದು ತುಂಬಾ ಸುಲಭ, ಮತ್ತು ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ ಬೇಕಾಗಿರೋದು. ಒಂದು ಬಟ್ಲಷ್ಟು ಹುರ್ಗಡ್ಲೆ ಮತ್ತು ಅರ್ಧ ಬಟ್ಲಷ್ಟು ಕಡಲೆ ಬೀಜ. ಕಡಲೆ ಬೀಜನ ಸಿಮ್ಮಲ್ಲಿಟ್ಕೊಂಡು ಚೆನ್ನಾಗಿ ಹುರಿದ್ಬಿಟ್ಟು ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಒಂದು ಕಪ್ಪಷ್ಟು ಬೆಲ್ಲ, ಒಂದು ಎರಡು ಸ್ಪೂನಷ್ಟು ಬಿಳಿ ಎಳ್ಳು, ಕಪ್ಪು ಎಳ್ಳಾದರೂ ಪರವಾಗಿಲ್ಲ. ಹುರ್ಗಡ್ಲೆನ ಇಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು, ಅಂದರೆ ಡ್ರೈಯಾಗಿ ಪುಡಿ ಮಾಡ್ಕೋಬೇಕು. ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಇನ್ನು ಇದೇ ಅಳತೆಯ ಬೆಲ್ಲ ತೊಗೋಬೇಕು. ಸೊ ಇಲ್ಲಿ ಒಂದು ಚಿಕ್ಕ ಪ್ಯಾನಿಗೆ ಏನು ಮಾಡ್ಕೊಂಡಿದ್ದೀನಿ, ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಬೆಲ್ಲ ಪಾಕ ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಒಂದು ಬಟ್ಲು ಬೆಲ್ಲಕ್ಕೆ ಒಂದು ಕಾಲು ಬಟ್ಲಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಸೊ ಜಾಸ್ತಿ ನೀರು ಹಾಕುವಂಥ ಅವಶ್ಯಕತೆಯೂ ಇಲ್ಲ, ಮತ್ತು ಪಾಕ ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಅದೇ ಕಾಲು ಬಟ್ಲು ನೀರಲ್ಲಿ ಬೆಲ್ಲ ಪೂರ್ತಿ ಕರಗುತ್ತೆ. ಸೊ ಕರಗಿಸಿದ್ರೆ ಸಾಕು ಅದನ್ನು. ಈ ಬೆಲ್ಲದ ನೀರು ಒಂದು ಹಂತಕ್ಕೆ ಕುದಿ ಬಂದರೆ ಸಾಕಿದು. ಸೊ ಬೆಲ್ಲ ಎಲ್ಲ ಕರಗಿರುತ್ತೆ. ಇದನ್ನು ನಾವು ಫಿಲ್ಟ್ರ್ ಮಾಡ್ಕೋಬೇಕು, ಶೋಧಿಸ್ಕೋಬೇಕು. ಯಾವುದೇ ಎಷ್ಟೇ ಶುದ್ಧವಾಗಿರೋ ಬೆಲ್ಲ ಆದ್ರೂ ಸ್ವಲ್ಪನಾದರೂ ಕಸ ಕಡ್ಡಿ ಇದ್ದೇ ಇರುತ್ತೆ ಆ ಬೆಲ್ಲದಲ್ಲಿ. ಸೊ ನೋಡಿ, ಇದರಲ್ಲಿ ಎಷ್ಟು ಕಸ ಬರ್ತಾಯಿದೆ. ಸೊ ಅದಕ್ಕೆ ಒಂದು ರೌಂಡ್ ಅದನ್ನು ಜಾಲರಿ ಮಾಡ್ಕೋಬೇಕು, ಫಿಲ್ಟ್ರ್ ಮಾಡ್ಕೋಬೇಕು. ಇನ್ನು ಹುರಿದಿಟ್ಕೊಂಡಿರುವ ಕಡಲೆ ಬೀಜನೂ ಕೂಡ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ತರ್ತರಿ ಹಂಗೆ ಗ್ರೈಂಡ್ ಮಾಡ್ಕೋಬೇಕು. ಯಾಕೆ ಅಂದರೆ ತಂಬಿಟ್ಟೊಳಗೆ ಅದು ಬಾಯಿಗೆ ಸಿಗ್ತಾ ಇರಬೇಕು, ಆಹಾ ಅನ್ನುವಷ್ಟು ಚೆನ್ನಾಗಿರುತ್ತೆ ರುಚಿ. ಈಗ ಒಂದು ದೊಡ್ಡ ಬಟ್ಲಿಗೆ ಇಲ್ಲಿ ಹುರಿಗಡಲೆ ಪುಡಿ ಮತ್ತು ಕಡಲೆ ಬೀಜದ ಪುಡಿ ಎಲ್ಲನೂ ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ಎಳ್ಳು ಹಾಕ್ಕೊಂಡು ಗಸಗಸೆನೂ ಕೂಡ ಹಾಕೋಬೋದು. ಸೊ ಗಸಗಸೆ ಇರಲಿಲ್ಲ, ಹಾಗಾಗಿ ನಾನು ಗಸಗಸೆನ ಸ್ಕಿಪ್ ಮಾಡಿ ಹಾಗೆ ಮಾಡ್ತಾಯಿದ್ದೀನಿ. ಸೊ ಎಲ್ಲನೂ ಫಸ್ಟು ಕೈಯಲ್ಲಿ ಹಾಗೆ ನೀರು ಹಾಕೋದಂಗೆ ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರಬೇಕು. ಸೊ ಗಂಟು ಇರುತ್ತೆ, ಹಾಗಾಗಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ತಂಬಿಟ್ಟನ್ನ ಏನು ಮಾಡ್ತಾಯಿದ್ದೀನಿ, ಅರ್ಧ ತಂಬಿಟ್ಟು ಪೌಡ್ರನ್ನ ಎತ್ತಿಟ್ಬಿಟ್ಟು ಇನ್ನು ಅರ್ಧಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಪೂರ್ತಿ ಹಿಟ್ಟನ್ನ ತಗೊಂಡು ನಾವು ಈ ಬೆಲ್ಲದ ಪಾಕದಲ್ಲಿ ಕಲಿಸ್ತಾ ಹೋದರೆ ಸ್ವಲ್ಪ ಹಿಂಸೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನಾನು ರಿಸ್ಕ್ ತಗೊಳ್ಳೋದು ಬೇಡ, ಯಾಕೆಂದರೆ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ತಂಬಿಟ್ಟನ್ನ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇನ್ನೂ ಒಂದು ಸ್ಪೂನ್ ತುಪ್ಪ ಹಾಕ್ತೆ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ತುಪ್ಪ ಸ್ಕಿಪ್ ಮಾಡಬೇಡಿ, ತುಪ್ಪನ ಮಾತ್ರ ಒಂದು ಸ್ಪೂನ್ ತಾನೇ ಹಾಕಿ ಪರವಾಗಿಲ್ಲ. ಸೊ ನೀಟಾಗಿ ಸ್ವಲ್ಪನೇ ಬೆಲ್ಲದ ನೀರುಗಳನ್ನ ಹಾಕ್ಕೊಂಡು ಕಲಿಸ್ಕೊತಾ ಇರಬೇಕು.
ಇನ್ನು ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಸರಿ ಉಂಡೆ ಕಟ್ಬೋದು ಅಂತ. ಸೊ ಆವಾಗ ಸ್ಟಾರ್ಟ್ ಮಾಡಿ ಉಂಡೆ ಕಟ್ಟೋದನ್ನು. ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡು ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆನ ಕಟ್ಕೊಂಡ್ರೆ ಸೂಪರಾಗಿ ಹುರ್ಗಡ್ಲೆಯ ತಂಬಿಟ್ಟು ಶಿವರಾತ್ರಿ ಸ್ಪೆಷಲ್ ರೆಡಿಯಾಗುತ್ತೆ. ಸೊ ದೇವ್ರ ನೈವೇದ್ಯಕ್ಕೂ ಕೂಡ ಈ ಥರ ತಂಬಿಟ್ಟು ಉಂಡೆನ ಮಾಡ್ತಾರೆ. ಅಕ್ಕಿ ಹಿಟ್ಟಿನಲ್ಲಿ ಮಾಡ್ತಾರೆ, ಹಸಿ ಅಕ್ಕಿನಲ್ಲೂ ಕೂಡ ತಂಬಿಟ್ಟನ್ನ ಮಾಡ್ತಾರೆ. ಸೊ ನಾ ನಾನು ಈ ಥರ ತಂಬಿಟ್ಟನ್ನ ತಿಂದಿರಲಿಲ್ಲ ಹುರಿಗಡ್ಲೆಯಲ್ಲಿ ಮಾಡುವಂಥದ್ದನ್ನ, ಹಾಗಾಗಿ ಟ್ರೈ ಮಾಡೋದ ಅಂದ್ಬಿಟ್ಟು ಮಾಡಿದೆ, ಸಖತ್ತಾಗಿತ್ತು. ಅದು ಅಲ್ಲದೆ ನಾನು ನನ್ನ ಕೈಯಾರೆ ಫಸ್ಟ್ ಟೈಮ್ ತಂಬಿಟ್ಟನ್ನ ಮಾಡ್ತಾ ಇರೋದು, ಯಾರ ಸಹಾಯನೂ ಇಲ್ಲದೇ. ಸೊ ಅತ್ತೆ ಮನೇಲಿದ್ದರೆ ನಮ್ಮ ಅತ್ತೆ ಗೈಡ್ ಮಾಡ್ತಿದ್ರು, ಅಮ್ಮನ ಮನೇಲಿದ್ದರೆ ಅಮ್ಮ ಮಾ ಹೇಳ್ಕೊಡ್ತಿದ್ರು, ಮಾಡ್ತಿದ್ದೆ. ಸೊ ಇಲ್ಲಿ ನಾನೇ ಖುದ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ, ಒಂಥರ ಖುಷಿ ಅನ್ನಿಸ್ತು. ಸೊ ಈಗ ಎರಡನೇ ರೌಂಡ್ ಹಾಕೋತಾ ಇದ್ದೀನಿ. ಬಟ್ಲಲ್ಲಿ ಎತ್ತಿಟ್ಟಿದ್ನಲ್ಲ ಆ ಪುಡಿನ ಹಾಕ್ಕೊಂಡು ಸ್ವಲ್ಪನೇ ಬೆಲ್ಲದ ನೀರನ್ನ ಹಾಕ್ಕೊಂಡು ಉಂಡೆ ಕಟ್ಕೋತಾ ಇದ್ದೀನಿ. ಉಂಡೆ ಮಾತ್ರ ಸಖತ್ ಕಲರ್ಫುಲ್ಲಾಗಿತ್ತು. ಮತ್ತು ನಾನು ತುಂಬ ಗಟ್ಟಿ ಮಾಡಲಿಲ್ಲ, ಪಾಕ ಸ್ವಲ್ಪ ಕಡು ಪಾಕ ಆಗೋದ್ರೂ ಅಷ್ಟೇ ಉಂಡೆಗಳು ಡ್ರೈ ಆದಮೇಲೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಬಟ್ ನಾನಿಲ್ಲಿ ಮಾಡಿದಂಥ ಉಂಡೆಗಳು ಡ್ರೈ ಆದಮೇಲೂ ಕೂಡ ತುಂಬಾ ಸಾಫ್ಟಾಗಿದ್ದು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಇದೇ ಅಳತೆಯಲ್ಲಿ ನಾವು ಎಲ್ಲನ ಸಾಮಗ್ರಿಗಳನ್ನ ಹಾಕ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಶಿವರಾತ್ರಿ ಹಬ್ಬಕ್ಕೆ ವಿಶೇಷವಾಗೂ ಇರುತ್ತೆ, ತುಂಬ ಸುಲಭವಾಗೂ ಇರುತ್ತೆ. ನೈವೇದ್ಯಕ್ಕಾಗಲಿ ಅಥವಾ ಬಂದವರಿಗೆ ಕೊಡೋದಕ್ಕಾಗಲಿ ನಾವು ತಿನ್ನೋದಕ್ಕಾಗಲಿ ತುಂಬಾ ಚೆನ್ನಾಗಿದೆ. ಸೊ ಒಂದೇ ಥರ ಹುರಿದಕ್ಕಿ ತಂಬಿಟ್ಟು ಅಥವಾ ಹಸಿ ಅಕ್ಕಿ ತಂಬಿಟ್ಟು ಅಂತ ತಿಂದು ಬೇಜಾರಾಗಿರುತ್ತೆ. ಈ ಥರ ಹುರ್ಗಡ್ಲೆ ತಂಬಿಟ್ಟನ್ನ ಮಾಡೋದ್ರಿಂದ ಒಂಥರ ವಿಶೇಷವಾಗಿರುತ್ತೆ ಮತ್ತು ತುಂಬ ಈಸಿಯಾಗಿ ನಾವು ಇದನ್ನು ಮಾಡ್ಬೋದು. ಈ ಸಲ ಶಿವರಾತ್ರಿಗೆ ನೈವೇದ್ಯಕ್ಕೆ ಅಂತ ಹುರ್ಗಡ್ಲೆಯ ತಂಬಿಟ್ಟು ತುಂಬಾ ಸುಲಭ ಮತ್ತು ತುಂಬಾ ರುಚಿಯಾಗಿರುತ್ತೆ. ಮಕ್ಕಳು ಕೂಡ ತುಂಬಾ ಖುಷಿಪಟ್ಟು ತಿಂತಾರೆ. ಸೊ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ದೇವರು ನಿಮಗೆಲ್ಲ ಆಯಸ್ಸು ಆರೋಗ್ಯನ ಕೊಡಲಿ ಅಂತ ಕೇಳ್ಕೊತೀನಿ ಬಂಧುಗಳೇ. ಮತ್ತೊಂದು ವಿಶೇಷವಾದ ವಿಡಿಯೋ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.